ಈ ಬಗ್ಗೆ ನಮ್ಮೊಟ್ಟಿಗೆ ಮಾತನಾಡಲು ನಮ್ಮ ವಾಹಿನಿಯ ನಿರೂಪಕರಾದ ನಂದಿನಿ ಸಾಗರ ಅವರು ಸಾಗರ ಜಾತ್ರೆಯಿಂದ ನೇರ ಸಂಪರ್ಕದಲ್ಲಿ ನಮ್ಮೊಟ್ಟಿಗಿದ್ದಾರೆ. ನಂದಿನಿ ಅವರೇ, ಹೇಗಿದೆ ಸಾಗರ ಜಾತ್ರೆ, ಅಲ್ಲಿನ ಅಪ್ಡೇಟ್ಸ್ ಏನಿದೆ?
ಮೇಘ, ಸಾಗರದ ಜಾತ್ರೆಗೆ ಕಳೆದ ಒಂದು ತಿಂಗಳಿಂದಲೂ ಕೂಡ ಅದ್ದೂರಿಯಾದಂತಹ ಎಲ್ಲಾ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿತ್ತು. ಅದರಂತೆ ಇವತ್ತು ಮಾರಿಕಾಂಬಾ ಜಾತ್ರೆ, ಸಾಗರದ ಸುಪ್ರಸಿದ್ಧ ಐತಿಹಾಸಿಕ ಮಾರಿಕಾಂಬಾ ಜಾತ್ರೆಗೆ ಚಾಲನೆ ಕೂಡ ದೊರಕಿದೆ. ಮುಂಬರುವ 9 ದಿನಗಳ ಕಾಲ ಸಾಗರದಲ್ಲಿ ಅದ್ದೂರಿಯಾದಂತಹ ಜಾತ್ರಾ ಮಹೋತ್ಸವ ನೆರವೇರಲಿದೆ. ಇವತ್ತು ಮೊದಲ ದಿನ ತವರು ಮನೆಯಲ್ಲಿ ತಾಯಿ ಮಾರಿಕಾಂಬೆಯನ್ನ ಪ್ರತಿಷ್ಠಾಪಿಸಲಾಗಿದೆ. ಇನ್ನು ಸಂಪ್ರದಾಯದಂತೆ ನಾಳೆ ತವರು ಮನೆಯಿಂದ ಗಂಡನ ಮನೆಗೆ ಶ್ರೀ ಮಾರಿಕಾಂಬಾ ದೇವಿಯನ್ನ ಕರೆದುಕೊಂಡು ಹೋಗಲಾಗತ್ತೆ. ಅಲ್ಲಿಂದ ಮುಂದಿನ ಎಲ್ಲಾ ರೀತಿಯಾದಂತಹ ಪೂಜೆ ಕಾರ್ಯಗಳನ್ನ ಕೂಡ ನೆರವೇರಿಸಲಾಗತ್ತೆ. ಇಂದು ಸಾಗರದಲ್ಲಿ ಒಂದು ಹಬ್ಬದ ವಾತಾವರಣ, ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನೆರವೇರ್ತಾ ಇದೆ. ಎಲ್ಲಾ ಕಡೆಯೂ ಕೂಡ ಶುಭ ಕೋರುವವರ ಫ್ಲೆಕ್ಸ್ಗಳು ಬಿದ್ದಿದೆ. ಜೊತೆಗೆ ಎಲ್ಲರೂ ಕೂಡ ತಾಯಿ ಮಾರಿಕಾಂಬೆಗೆ ವರ್ಷ ಇಡೀ ಅವರ ಇಷ್ಟಾರ್ಥಗಳನ್ನ ನೆರವೇರಿಸಿಕೊಳ್ಳಿಕ್ಕೆ ಕಟ್ಕೊಂಡಂತ ಹರಿಕೆ ಆಗಿರ್ಬೋದು, ಸೀರೆ ಉಡಿ ಆಗಿರ್ಬೋದು, ಮಡ್ಲಕ್ಕಿ ಆಗಿರ್ಬೋದು, ತಮ್ಮ ಭಕ್ತಿ ಅನುಸಾರ ತಮ್ಮ ಇಷ್ಟ ದೇವರಿಗೆ ಮಡಿಲಕ್ಕಿಯನ್ನ ತುಂಬಿ ತಮ್ಮ ಹರಕೆಗಳನ್ನ ತೀರಿಸ್ಲಿಕ್ಕೆ ಸರದಿ ಸಾಲಿನಲ್ಲಿ ನಿಂತು ಪ್ರತಿಯೊಬ್ರು ಕೂಡ ಬಂದು ದೇವಿಗೆ ಮಡ್ಲಕ್ಕಿಯನ್ನ ತುಂಬ್ತಾ ಇದ್ದಾರೆ, ಅವರ ಹರಕೆಗಳನ್ನ ತೀರ್ಸ್ಕೊಳ್ತಾ ಇದ್ದಾರೆ. ಇನ್ನು ತಾಯಿಯ ದರ್ಶನಕ್ಕೋಸ್ಕರ ರಾತ್ರಿ 10 ಗಂಟೆಯಿಂದಲೇ ಜನರು ಶುಚಿರ್ಭೂತರಾಗಿ ಸ್ನಾನವನ್ನ ಮಾಡ್ಕೊಂಡು ಅಲ್ಲಲ್ಲೇ ಚಾಪೆಗಳನ್ನ ಹಾಸ್ಕೊಂಡು ದೇವಿಯ ದರ್ಶನ ನಮಗೆ ಮೊದಲು ಸಿಗ್ಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ರಾತ್ರಿಯಿಂದಲೇ ಕ್ಯೂನಲ್ಲಿ ನಿಂತ್ಕೊಂಡು ಜಾತ್ರಾ ದೇವಿಯ ಒಂದು ದರ್ಶನಕ್ಕಾಗಿ ಕ್ಯೂನಲ್ಲಿ ನಿಂತಿದ್ರು. ವಿಶೇಷವಾದಂತಹ ಕೌಂಟರ್ಗಳಿತ್ತು, ಸ್ಪೆಷಲ್ ಟಿಕೆಟ್ಸ್ ಗಳಿತ್ತು. ಆದ್ರೂ ಕೂಡ
ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.